ಹುಬ್ಬಳ್ಳಿ ಘಟನೆ ಕೂಡ ಅತ್ಯಂತ ಖಂಡನೀಯವಾದ್ದು ಮೂವತ್ತು ವರ್ಷದ ಹಿಂದಿಂದು ಆಯಿತು ನೀವು ಫೈಲ್ ಕ್ಲೋಸ್ ಮಾಡಬೇಕು ಅಂಥೇಳಿ ಏನಾದರೂ ಸೂಚನೆ ಬಂದಿದ್ದರೆ ಅದಕ್ಕೊಂದು ರೀತಿ ಇದೆ ಅದಕ್ಕೊಂದು ಪದ್ಧತಿ ಇದೆ ಮಾನವೀಯತೆ ಇದೆ ಇವತ್ತು ಇಡೀ ದೇಶದಲ್ಲಿ ರಾಮನಮಯ ವಾತಾವರಣ ಇರುವಂಥ ಸಮಯದಲ್ಲಿ ರಾಮ ಸೇವಕರ ಬಂಧನ ಮಾಡುವಂಥದ್ದು ಭಯ ಸೃಷ್ಟಿ ಮಾಡ್ತಾ ಇದ್ದಾರೆ ಯಾರೂ ಅಯೋಧ್ಯೆಗೆ ಹೋಗಬಾರ್ದು ಅನ್ನುವಂಥ ಭಯದ ವಾತಾವರಣವನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ ಅದರ ಬಗ್ಗೆ ಮಾತನಾಡಬಾರ್ದು ಅಂತನ್ನುವಂಥ ಭಯ ಮಾಡ್ತಾ ಇದ್ದಾರೆ ಸೊ ಅದಕ್ಕೊಂದು ಸಿಸ್ಟಮ್ ಇತ್ತು ಅವರಿಗೆ ಕರೆದು ಎನ್ಕ್ವೈರಿ ಮಾಡ್ಬೋದಾಗಿತ್ತು ಕೂಡಲೇ ಅವರನ್ನು ರಾತೋರಾತ್ರಿ ಅರೆಸ್ಟ್ ಮಾಡಿ ಒಳಗಡೆ ಹಾಕೋದು ಅರವತ್ತು ವಯಸ್ಸು ಮೇಲ್ಪಟ್ಟಂಥವ್ರು ಇದಾರೆೀಗ ಎಪ್ಪತ್ತು ಎಂಬತ್ತು ವಯಸ್ಸಿನವ್ರು ಇದ್ದಾರೆ ಬಿ ಪಿ ಸು ಶುಗರ್ಗಳೆಲ್ಲ ಇದ್ದಾವೆ ಸೊ ಅಂಥವ್ರನ್ನ ಏನು ಏನು ಪಾಪ್ ಮಾಡಿದ್ದಾರೆ ಏನು ಭಯೋತ್ಪಾದನೆ ಕೃತ್ಯ ಮಾಡಿದಾರಾ ಏನು ಬಾಂಬ್ ಹಾಕಿದಾರಾ ದೇಶದ್ರೋಹಿ ಕೆಲಸ ಮಾಡಿದರಾ ಹೌದು ರಾಮನ ಸಲುವಾಗಿ ನಾವು ಹೋರಾಟ ಮಾಡಿದ್ದೇವೆ ನಮ್ಮ ಕೇಸ್ಗಳಿದಾವೆ ಇಡೀ ದೇಶದಲ್ಲಿ ಲಕ್ಷಾಂತರ ಜನ ಹೋರಾಟ ಮಾಡಿದಂಥವ್ರನ್ನ ಎಲ್ಲರೂ ಅರೆಸ್ಟ್ ಮಾಡ್ತೀನಿ ಮಾಡಿ ನೋಡೇ ತಾಕತ್ತಿದ್ರೆ ಸೊ ಈ ರೀತಿ ಭಯದ ವಾತಾವರಣ ಸೃಷ್ಟಿ ಮಾಡಿ ಮೂವತ್ತು ವರ್ಷದ ಹಿಂದಿನಿಂದ ಕೆದಕಿ ಮತ್ತೆ ಅದನ್ನು ಅರೆಸ್ಟ್ ಮಾಡುವಂಥ ಪ್ರವೃತ್ತಿ ಇನ್ನು ಇನ್ನು ಒಬ್ಬನ್ನ ಅರೆಸ್ಟ್ ಮಾಡಿದ್ರಿ ಬಸ್ ಸಾಕು ಇನ್ನು ಇನ್ನೊಬ್ಬರನ್ನ ಅರೆಸ್ಟ್ ಮಾಡಿ ಇಡೀ ಕರ್ನಾಟಕ ಹೊತ್ತಿ ಉರಿಯುತ್ತೆ ಅಂತನ್ನುವಂಥದ್ದು ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ ಅವರು ಹೋರಾಟದಲ್ಲಿ ಭಾಗವಹಿಸಿದಂಥವ್ರು ಆರೋಪಿಗಳು ಅಪರಾಧಿಗಳಲ್ಲ ಅಲ್ಲಿ ಇರುವಂಥ ಮೂರು ಜನರಿಗೆ ಬೇಲ್ ಸಿಕ್ಕಿದೆ ಸೊ ನೀವು ಕ್ಲೋಸ್ ಮಾಡಬೇಕಾ ಅವ್ರನ್ನ ಗಲ್ಲಿಗೇರಿಸ್ಬೇಕಾ ಆಯಿತು ಕೋರ್ಟ್ನಲ್ಲಿ ಮೂವತ್ತು ಮೂವತ್ತು ವರ್ಷ ಏನು ನಿದ್ದೆ ಮಾಡ್ತಾಯಿದ್ರಾ ಏನು ಕತ್ತೆ ಇದ್ರಾ ಮೂವತ್ತು ವರ್ಷ ಆಯ್ತಲ್ಲ ರೀ ನಿಮ್ಮದು ನೀವು ಎರಡು ಸಲ ಮುಖ್ಯಮಂತ್ರಿ ಆಗಿದ್ರಲ್ಲ ಅವಾಗೆಲ್ಲ ಯೋಚನೆ ಮಾಡಬೇಕಾಗಿತ್ತಲ್ಲ ಈಗ ಒಮ್ಮೆಲೇ ಯಾಕೆ ಈಗ ಒಮ್ಮೆಲೆ ದೇವಸ್ಥಾನದ ಉದ್ಘಾಟನೆ ಸಮಯದಲ್ಲಿ ಯಾಕೆ ಇದು ಸೊ ಅದಕ್ಕೊಂದು ರೀತಿ ರಿವಾಜ್ ಇಲ್ಲದೆ ಪೊಲೀಸ್ ಡಿಪಾರ್ಟ್ಮೆಂಟ್ ಯಾವ ರೀತಿ ಮಾನವೀಯತೆ ಇಲ್ಲದೆ ಕ್ರೌರ್ಯದಿಂದ ವರ್ತನೆ ಮಾಡ್ತಾ ಇರುವಂಥದ್ದು ಅವರು ಸೂಚನೆ ಕೊಡಿಸಿ ಅವರಿಗೆ ಇಲ್ಲಾದರೆ ಕಾಂಗ್ರೆಸ್ನವರು ಮಾಡ್ತಾ ಇರುವಂಥ ಹಿಂದೂ ದ್ರೋಹಿ ಮುಸ್ಲಿಮ್ ಅಪೀಸ್ಮೆಂಟ್ ಮುಸ್ಲಿಮರ ಓಟಿಗೋಸ್ಕರ ಏನು ಬೇಕಾದ್ ಮಾಡ್ತೀರಿ ಅಂತನೋದು ಬಾಬರನ ಪರವಾಗಿ ನಿಂತ್ಕೊಂಡ್ರು ನೀವು ರಾಮನ ಪರವಾಗಿ ಅಲ್ಲ ರಾಮ ಒಬ್ಬ ಕಾಲ್ಪನಿಕ ಇದ್ದ ರಾಮ ಕ ಕಟ್ಟುಕತೆ ಅಂತ ಹೇಳಿ ನೀವು ಅಫಿಡೆವಿಟ್ ಕೊಟ್ಟಿದ್ದೀರಿ ಸುಪ್ರೀಂ ಕೋರ್ಟಿಗೆ ಸೊ ಹಾಗಾಗಿ ಹುಬ್ಬಳ್ಳಿಯ ಆ ಘಟನೆಯನ್ನು ಕೂಡಲೇ ತಡಿಬೇಕು ಏನು ಕೋರ್ಟಿನ ಪ್ರೊಸೆಸ್ ಇದೆ ಆ ಪ್ರಕಾರ ಮಾಡಿ ಆದರೆ ಮಾನವೀಯತೆ ದೃಷ್ಟಿಯಿಂದ ರೀತಿ ರಿವಾಜ್ ಒಂದು ನಿಯಮದ ಇಟ್ಕೊಂಡು ಮಾಡಿ ಅಂತನ್ನುವಂಥದ್ದು ನಾನು